ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿದ್ವಿ. ನಾವು ಆರಾಮಿದ್ದೀರಿ. ಬರ್ರಿ, ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಅದೇ ಡ್ರೆಸ್ ಮೇಲೆ ಇದೀರಿ ಅಂತ, ಹೌದು, ಅದೇ ಡ್ರೆಸ್ ಮೇಲೆ ಇದೀವಿ. ಇದು ಜಳಕ ಇನ್ನೂ ಆಗಿಲ್ಲ. ಇವತ್ತು ಅಮಾವಾಸ್ಯೆ, ಎಳ್ಳು ಅಮಾವಾಸ್ಯೆ. ಇವತ್ತಿನ ದಿನದ ಲಾಗು ಏನೆಲ್ಲ ಐತಿ, ಏನೆಲ್ಲ ಸ್ಪೆಷಲ್ ಐತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ಈಗ ನಾವು ಇಲ್ಲಿ ಕಟ್ಟಿನ ಸಾರು ಮಾಡತ್ತೀವಿ. ನಮ್ಮ ಹೋಳಿಗೆ ಮಾಡತ್ತೆ ಮನೆ ಮುಂದೆ ಬಾಪ. ಆ ಕಡೆ ನೀರು ಅಲ್ಲಿ ರೀ, ಅದು ಮುಳುಗಿದೆ. ಅಡಿಗೆ ಇವತ್ತು ಎಳ್ಳು ಪ್ರಯುಕ್ತ ಅಡಿಗೆ.
ಕೃಷ್ಣ.
ಈ ಸರಿ ಇವತ್ತು ತಂಡಿ ಕಾಲಾಗಿ.
ಇಷ್ಟೊತ್ತಾತ್ ನೋಡಿ. ರೆಡಿ ಆಗಲ್ಲಿ ಒಂದಾಗುತ್ತೆ, ಹಾಂ.
12 ಆಗುತ್ತೆ. ರೆಡಿ ಆಗಿ.
ಮಮ್ಮಿ, ಒದ್ದ ಕುಂತ ನೋಡು.
ಸುಮ್ಮನಿರು ಅಪ್ಪಾಜಿ. ಸ್ವಲ್ಪ ಕುಡುವ ಎಣ್ಣೆನ ಸಾರಿಗೆ ಎಣ್ಣೆ ಕೊಟ್ಟು. ನಮ್ಮೂರಲ್ಲಿ ನಮ್ಮೂರ್ಕಿಂತ ಥಂಡಿ ಐತ್ರಿ ಇವ್ರ ಊರಾಗ, ಅನಾಥ ಥಂಡಿ ಐತಿ. ರಾತ್ರಿ ಮಕ್ಕೊಳಗ ಹಂಗ ಅನ್ಸ್ಲಿಲ್ಲ ಬೇವ ಅನ್ನಿಲ್ಲ ನಿಂಗ ಏನಾದ್ರು ಬಿಡು ತಂಡಿ ನಿಮ್ಮದಂತೆ.
ಅಲ್ಲಿ ಒಟ್ಟು ಕಾದಿರ್ತೈತೆ ಮ್ಯಾಗ ಕಾಂಕ್ರೀಟ್.
ಹಾಂ ಹಾಂ.
ಮೂರ ಚಂಜಾಗ ಏನನ್ಸಲ್ಲ. ಅದಕ್ಕೆ ರಂಡೆ ಮೇಲೆ ಕೊಟ್ಟು ಒಂದು ಗಡ್ಡೆ ಚಲೋ ಆಗುತ್ತೆ ನೋಡುವ.
ಹ್ಮ್ ಹ್ಮ್. ಕೆಂಪಿ ಒದ್ ಒದ್ ಮಕ್ಕಣ ಮಕ್ಕಂಡಂತ ಮಮ್ಮಿ ತಂಡೈತಿ ಒತ್ತು ಎಳ್ಕೊಂಡು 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 ಮಕ್ಕೊಳತೈತಿ.
ಹೌದನು?
ಬುಡಕ್ ಹಾಕೊಂಡಿತ್ತ, ಜಗ್ಗಿ ಜಗ್ಗಿ ಎಳ್ಕೊಳತೈತಿ.
ಹ್ಞೂ.
ನಂಗೆ ಎಚ್ಚರ ಆತು ಮಸ್ತ್ ಎದ್ದು ಹೋಗಿ ಚಲೋ ಆಗ್ತೈತಿ.
ಮಮ್ಮಿ, ಮ್ಯಾಮ್ ಗುದ್ದ ಕುಂತ ನೋಡಿ ಎಲ್ಲಾರು.
ಹ್ಞೂ.
ಕೃಷ್ಣ ನನಗೂ ಗುದ್ದ ಕುಂತ.
ಯಾಕ ಐತೆ?
ನಂಗೂ
ಇಲ್ಲ ಉಡಾ ಕೃಷ್ಣ, ನಿನ್ ಕೆಲ್ಸ ಇವಾನ.
ಮತ್ತು ಕಾರ್ಯಕ್ರಮ ಅದ, ಯಾರು ಗುದ್ಬೇಕು, ಯಾರು ಗುದ್ಬೇಕು.
ತನು ಅವೇನ್ ಮಾಡ್ತಾನ ಅಲ್ಲೇ ಹೊಡಿ ಹಂಗ.
ಈಗ ಇದು ಸಾರಿನ ಮಸಾಲೆ ರೀ, ಇಷ್ಟು ರುಬ್ಬಿನಿ ಕೊಬ್ಬರಿ. ಕಟ್ಟಿನ ಸಾರು ಹೆಂಗೆ ಮಾಡ್ತೇವೆ ಮಾಮೂಲಿ ಅದ ರುಬ್ಬಿಟ್ಟಿನಿ. ಈಗ ಒಗ್ಗರಣೆ ಕೊಟ್ಟು ಕಟ್ ಕೊಡು ಕಟ್ಟಿನ
ಅವಾಗ ಗುದ್ದಿನಿಲ್ಲ ನಿಂಗ ಅವನ ಕೈ ಕೊಡಿ ಒಂದು. ಅವ್ವ ಕೈ ಕೊಡೋಕೆ ಏನು ಗುದ್ದಿದ್ದ? ನೀನು ಗೊತ್ತಂಗ ಬಾಳೆಲ್ಲ ನಿನಗೂ ಗೊತ್ತಿಲ್ಲ.
ಲೋ ಲೋ ಹುಡಾಳ.
ನಮ್ದು ಕನ್ನಡ.
ಕನ್ನಡಪ್ಪ.
ಹಂಗೆ
ಹ್ಞೂ.
ನೀನು ಸನಿಯಕ್ಕೆ ಹೋಗ್ಬೇಡಪ್ಪ.
ಯಾವಾಗ ನೋಡು.
ಹಾಂ.
ಒಂಚೂರು ಲಗುತ್ತು ಬಂದು ನೋಡಿಕ್ಕಿ.
ನೀ ಊರಾಗ ಹೋಗಿದ್ದೆ ನಾನು, ಕೊರಮ್ಮನ ಗುಡಿ, ದುರ್ಗಮ್ಮನ ಗುಡಿ ತಾಕ.
ಮನೆ.
ಹಾ, ಸ್ಟಾರ್ಟ್ ಮಾಡೀನಿ.
ಮುಂದಿಟ್ಟೈತೆ ಅವತ್ತು ರಾತ್ರಿ.
ಇಲ್ಲೇ ಅದಿ.
ಹಾ.
ಕಾಗ ಬಡ್ದು ವೃಕ್ಷ ವೃಕ್ಷ ಅಂತ ನಾಲ್ಕು ಸರಿ ಒದದ್ ಬಂದೀನಿ.
ಈಗ ನೋಡ್ರಿ, ನಾಳೆ ಹಬ್ಬಕ್ಕ ಬಳಿ ಮಾಡತ್ತವಿ.
ಸ್ವಲ್ಪ ಜೋರ್ ಮಾತಾಡು.
ಅಂತ
ಕಿಟ್ಟ ಪ್ರೀತಿಯ ಹಿಂದಕ್ಕೆ ಸರ್ರಿ. ಮಮ್ಮಿ, ಇವರಿಬ್ರಿಗೂ ಹಿಂದಕ್ಕೆ ಸರ್ರಿ ಅನ್ನೋರ್ಗೆ.
ಮುಟ್ಬೇಡ್ರಿ, ಕಾಶಿನ ಹೊಡಿತು.
ಕೃಷ್ಣನ್ ಕರ್ಕೋ. ನಾ ವಿಡಿಯೋ ಇಡಕ್ಕುಂತಾನೆ.
ಅವ್ನ ನಡಿ, ಕೃಷ್ಣ ನಡಿ ಫಸ್ಟ್.
ಇಲ್ಲದ ನೋಡಿ ನಮ್ ಕಿಟ್ಟಪ್ಪ. ಇಲ್ಲದ ನೋಡಿ ನಮ್
ನಾವು ಇದಕ್ಕೊಂದು ಚಡಿ ಕೊಡ್ರೆ ಪೋಷಣತೆ
ಕೈಯ.
ಒಂದ್ ಸಾಕ.
ನಮ್ದು ಕನ್ನಡ.
ಕನ್ನಡಪ್ಪ.
ನೀರು.
ಯಾವಾಗ ನೋಡು.
ಒಂಚೂರು ಲಗುತ್ತು ಬಂದು ನೋಡಿಕಿ.
ನೀ ಯಾವ ಊರಾಗ ಹೋಗಿದ್ದೆ ನಾನು? ಕೊರಮ್ಮನ ಗುಡಿ, ದುರ್ಗಮ್ಮನ ಗುಡಿ ತಾಕ.
ಹಾ, ಸ್ಟಾರ್ಟ್ ಮಾಡಿ. ಹಾ.
ಕಾಗ ಬಡ್ದು ವೃಕ್ಷ ವೃಕ್ಷ ನಾಲ್ಕು ಸಲ ಒದದು ಬಂದಿದೆ.
ಸ್ವಲ್ಪ ಜೋರ್ ಮಾತಾಡು. ಕಿಟ್ಟ ಪ್ರೀತಿಯ ಹಿಂದಕ್ಕೆ ಸರ್ರಿ.
ಹ್ಞೂ ಎಂತವ್ರು?
ಮಮ್ಮಿ, ಇವರಿಬ್ರಿಗೂ ಹಿಂದಕ್ಕೆ ಸರ್ರಿ ಅನ್ನೋರ್ಗೆ.
ಮುಟ್ಬೇಡ್ರಿ, ಕಾಶಿನ ಹೊಡಿತು.
ಕೃಷ್ಣನ್ ಕರ್ಕೋ.
ಅಲ್ಲಿ ಕುಂತಾನ್ ಬಿಡ.
ನಾ ವಿಡಿಯೋ ಇಡಕ್ಕುಂತಾನೆ.
ಬೈತ ಬಾ.
ಅವ್ನ ನಡಿ, ಕೃಷ್ಣ ನಡಿ ಫಸ್ಟ್.
ಇಲ್ಲದ ನೋಡಿ ನಮ್ ಕಿಟ್ಟಪ್ಪ. ಇಲ್ಲದ ನೋಡಿ ನಮ್
ಮುಸುರು ಬಡ್ಕೊಂಡು ಬಾಯಿ.
ಚಡ್ಡಿ.
ನಾವು ಇದಕ್ಕೊಂದು ಚಡಿ ಕೊಡ್ರೆ ಪೋಷಣತೆ.
ಕೈಯ. ಇನ್ನ ಎರಡ ಸರಿ, ಇನ್ನ ಎರಡ.
ಹತ್ತಿರ ಹತ್ತಿರ ಮುಂದೆ.
ಹಾಂ, ಹತ್ತು ಚಂದ ಕಾಣಕತ್ತಲ್ಲ.
ಚಂದ ತಗೊಂಡು ಚಂದ ಕಾಣ್.
ಒಟ್ಟು ಕೈ ನೋವು ಆಗಬಾರ್ದು ಬಳಿ ಹಾಕ.
ಯಾಕೆ ನೋಡಿಲ್ಲ?
ಒಂದು ಒಣಗಿತ ನಾನು. ಆಬಲ್ ಕಲರ್ ಚಂಪದ ಬಳಿ ಚಂದ ಕಾಣಲ್ಲ.
ಹ್ಞೂ, ಹಸಿರು ಕಲರ್ ಚಂದ ಕಾಣೋದೆ ಫೋಟೋದಾಗ. ಅದ್ರ ಮುಂದೆ ಯಾವ ಬಳಿ.
ಹಂಗ ಒಂದೊಂದು ಹೊಡ್ದ ನೋಡ್ಬೇವು. ನಿಮ್ಮ ಮನೆ ಓಪನಿಂಗ್ ನಡ್ಸಿದ್ದು.
ನೀಸ್ ಎಂಟು.
ತಿಂಗಳದಾಗ.
3 ತಿಂಗಳು ಆತೇನು?
ಆಗಸ್ಟ್ ಆಗಸ್ಟ್.
ಕಂದ.
ಒಂದ್ ದಿವ್ಸ ಮುಂದೆ ಮನೆ ಓಪನಿಂಗ್ ಒಂದ್ ದಿವ್ಸ ಹಿಂದೆ. ಕುಂಚಿಡಿ ಜೊತೆ ಊದ್ಕಡಿ ಒಮ್ಮೆ. ಈಗ ನೋಡ್ರಿ, ಇವು ಕರ್ದ ಮೆಣ್ಸಿನ್ಕಾಯಿ ಹೆಚ್ಚಿ ಏನ ತುಂಬ ಹಂಗ ಎಣ್ಣೆ ಕರ್ದ ಮೇಲೆ ಉಪ್ಪು ಖಾರ ಹಾಕದ, ಸಾರಿ, ಉಪ್ಪು ಉಪ್ಪು ಉದುರ್ಸೋದಲ್ಲ.
ಹ್ಞೂ. ಉಪ್ಪು ಜೀರಿಗೆ.
ಅಷ್ಟೇ ರೀ. ಈಗ ಇಲ್ಲಿ ಬಜ್ಜಿ ಹಿಟ್ಟು ರೆಡಿ ಐತಿ. ಇದನ್ನ ಉಳ್ಳಾಗಡ್ಡಿ ಹಾಕಿ ಈ ಬಜ್ಜಿ ಮಾಡ್ಬೇಕು. ಈ ಕಡೆ ಎಣ್ಣೆ ಕಾಯಕಿಟ್ಟೀನಿ. ಇವತ್ತು ಹಬ್ಬದ ಅಡುಗೆ ಆಲ್ಮೋಸ್ಟ್ ಆಯ್ತು. ಬದ್ನಿಕಾಯಿ ಪಲ್ಯ ಆಮೇಲೆ ಒಂದು ಸರಿ ಎಲ್ಲ ತೋರ್ಸ್ಕೊಂಬರ್ತೀನಿ. ಇದು ಬದ್ನಿಕಾಯಿ ಪಲ್ಯ, ಇದು ಎಣ್ಣೆ ಕಾಯಿಲಿ ಬಜ್ಜಿಗೆ. ನೆಕ್ಸ್ಟು ಚಪಾತಿ ತುಂಬಿಟ್ಟಿವಿ, ಅಲ್ಲೇ ಹೋಳ್ಗೆ ರೆಡಿ ಆಯ್ತು. ಕಂಬದ ನೆರಳು ಅಡುಗೆ ಮನೆಗೆ. ಇದು ಸಾರು.
ಹ್ಞೂ. ಹಿಂಗೆ ಹಿಂಗೆ ಊಟ ಆಗ್ಬೇಕಾಯ್ತದ ಇವು ಇವು.
ಹಾಂ, ಲೈಟ್ ಹಚ್ಚಕ್ಕೆ ಹಾಕ್ಬೇಕು ನೀವು.
ಹ್ಞೂ. ಜಂತಿ ಅದಾವಲ್ಲ, ಬಿಡಕ್ಕೆ ಬರಲ್ಲ ಅಂದವ.
ಹ್ಞೂ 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 ಕಟ್ಟಿನ ಸಾರು.
ಹಿಂಗೆ ಹಿಂಗೆ ಊಟ ಪಟ್ಟಿ ಆಗಿದ್ರೆ ಈ ಹಚ್ಚಿದ ಒಲೆ ಬೆಳಕಕ್ಕಿತ್ತು, ಹಿತ್ತಲು ಬೆಳಕಕ್ಕಿತ್ತು.
ಹ್ಞೂ. ಹಾಂ, ಈಚೆ ಕಚ್ಚಿದ್ರೆ ಬೆಳಕಾಕಿತ್ತು.
ಅವು ಹಿಂಗೆ ಬಿಟ್ಟು.
ಹಿಂಗೆ ಬಿಟ್ಟಾರ.
ಹ್ಞೂ
ಇಲ್ಲಿ ಕುಂದ್ರತೈತೆ ಆರಾಮ ಒಂದು ಬಲ್ಪ್ ಇಲ್ಲಿ.
ಹ್ಞೂ
ಇದ್ರದ್ದು ಅವಶ್ಯಕತೆ ಇರಲಿಲ್ಲ ಇಲ್ಲಿ. ಯಾಕಂದ್ರೆ ಜಗಲಿಗೆ ಒಂದಿತ್ತ, ಇಲ್ಲಿ ಬೇಕಾಗಿದ್ದಲ್ಲ, ಇಲ್ಲಿ ಆಗ್ಬೇಕಿತ್ತು.
ಹ್ಞೂ. ಹೇಳಿ ಮಾಡ್ತಾಳೆ ಮತ್ತು ಇಲ್ಲೇ ಐತೆ ಬಿಡೋದು ವಯರ್ ಮತ್ತೆ ಆಚೆ ಕಡೆ ಕೂಡಿ.
ಹಾಂ, ಇಲ್ಲಿ ಹೋಗೈತೆ ಅಂದ್ರೆ ಇಲ್ಲಿ ಬರ್ತಿತ್ತು.
ಅಂದ್ರೆ ಅಲ್ಲಿ ಇವು ನಾಗಂದಿ ಪಗಂದಿ ಬರ್ತಾವಂತಂದು ಬರಲ್ಲ ಅಂದವ. ಇಲ್ಲಿ ಒಲೆ ಕತ್ತಲ ತಪ್ಪು ಇದು ಮಾಡಿ.
ಇದಿಷ್ಟು ಕತ್ಲಾಗುತ್ತೆ ಇಲ್ಲಿ.
ಮತ್ತೆ ನಾಷ್ಟಕ್ಕೆ ಒಂಚೂರು ಕೊಡು.
ಏನು ಅವಲಕ್ಕಿನ?
ಏನು ಮಾಡ್ತೀರಿ
ಮತ್ತು ನೀ ಏನಂತ ಹೇಳು.
ನೀವು? ಯಾವ ಯಾರು ತಿಂತೀವಿ ಅದನ್ನ ಮಾಡ್ತೀರಿ, ಹೆಚ್ಚು ಕೊಡು ಅಷ್ಟ.
ಏ ಯಾವಾಗ ಎಲ್ರಿಗೂ ಒಂದು ಮಾಡಿ, ಎಲ್ಲರೂ ಒಂದು ತಿಂತಾರೆ.
ಅವಲಕ್ಕಿ ಮಾಡೋರ್ರಿ, ನಾವು ಕಡೆ ಅವಲಕ್ಕಿ ಭಾಳ ಸತ್ ಮನೆಯಲ್ಲ.
ಮತ್ತು ಮಾಡಬೇವು ಅದನ್ನ. ಇಲ್ಲ, ಉಪ್ಪಿಟ್ಟು ಉಪ್ಪು ಮಾಡ್ತೇನೆ.
ಹ್ಞೂ.
ಉಪ್ಪಿಟ್ಟು ಮಾಡ್ತೇನೆ. ಉಪ್ಪಿಟ್ಟು ಮಾಡ್ಬೇಕಿಲ್ಲ ಸುಮ್ಮನೆ.
ಅನ್ನ ಉಪ್ಪಿಟ್ಟು ತಗೋರಿ ಹಂಗಾರೆ.
ಹ್ಞೂ. ಕೊಡ್ತಂತ ಅಲ್ಲೇ ಉಳ್ಳಾಗಡ್ಡಿ ಇಳ್ಗಿ ಈಗ ನೋಡ್ರಿ, ನಾಷ್ಟ ಉಪ್ಪಿಟ್ಟು ಮಾಡಿದ್ವಿ. ಎಷ್ಟು ಕೂತಾಗ ಉಪ್ಪಿಟ್ಟು ತಿನ್ನಾಕತ್ತೀವಿ.
ಹ್ಞೂ
ಅಡಿಗೆ ಆಲ್ಮೋಸ್ಟ್ ಅಡಿಗೆ ಆಯ್ತು. ಕರಿಯೋದು ಅಷ್ಟೇ ಎರಡು ಅದಾವ ರೀ. ಬಜ್ಜಿ ಹಿಟ್ಟು, ಬಜ್ಜಿ ಸಂಡಿಗೆ ಎರಡು ಕರಿಯೋದು.
ಹ್ಞೂ. ಕೊಡ್ತೀನಿ.
ಇಷ್ಟು ಬಾಂಡೆನ ಸೇರಿಸಿಟ್ಟಿವಿ.
ಹ್ಞೂ, ತಿಕ್ಕಿ ಕೊಟ್ಟಿನಪ್ಪ ಅನ್ನ.
ಅನ್ನ ಮಾಡ್ಬೇಕನ ತಿಕ್ಕೊಂಡು ಇಷ್ಟಕ್ಕೆ ಅನ್ನ ಮಾಡ್ಕೊಂಡು ಬಾಂಡೆ ತಿಕ್ಕೊಂಡು ರೆಡಿಯಾಗಿ ತಯಾರಾಗಿ ಹೋಗ್ಬೇಕ್ರಿ ಎಲ್ಲ ಕಟ್ಕೊಂಡು.
ಹ್ಞೂ. ಒಂದು
ಎಲ್ಲರೂ ಉಪ್ಪಿಟ್ಟು ಮಾಡಿದ್ವಿ, ಉಪ್ಪಿಟ್ಟು ತಿನ್ನಾಕತ್ತೀವಿ. ಹಾಂ, ಹೊಲಕ್ಕೆ ಹೆಂಗೈತೆ ಬೇ ಉಪ್ಪಿಟ್ಟು?
ಚರ್ಗ ಚಲೋ ಮಸ್ತ್ ಐತೆ, ಸೂಪರ್ ಐತೆ ನೋಡಿ. ಮುಂಚೆ ಅದನ್ನ ಹಾಕಿ ಹುಳಿ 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 ಬೇಸಿ ಐತಿ.
ಹ್ಞೂ, ಮುಂಚೆನೇ ಹಾಕಿ ಸ್ವಲ್ಪ ಚಲೋ ಆಗುತ್ತೆ. ಅದೇ ಸ್ವಲ್ಪ ಜಾಸ್ತಿ ಮಾಡ್ತಿರ್ತೀವಲ್ಲ, ಉಪ್ಪು ಖಾರ ಹುಳಿ ಸ್ವಲ್ಪ ಜಾಸ್ತಿ ಆತು ತಿನ್ನಂಗೆ ಆಗುತ್ತೆ.
ಹ್ಞೂ ಹ್ಞೂ. ಅದೇ ಒಂಚೂರು ಏನು ಕಡಿಮೆ ಆದ್ರೆ ಸಿಹಿ ಹಾಕಿ ಮಾಡಿರ್ತಾರೆ, ಅದಕ್ಕಾರ ಭಾರಿ ಇದಾವೆ.
ಸುದ್ದ ಸಂಕಟ ಆಗ್ಬಿಡ್ತಾವೆ, ಏನು ಹಾಕ್ಲಿ.
ಹುಗ್ಗಿ ಉಂಡಾಗ ಆಗ್ಬಿಟ್ಟು.
ಹೋಗಿ ಹುಂಚಿ ಹುಳಿ ಇವರಪ್ಪ ಹಾಕ್ತಾನು. ಏನಿಲ್ಲ ಅಂದ್ರೆ ಶಟ್ಕೊಂಡಿರ್ತ ನಾ ತಿನ್ನಕ್ಕೆ ಹೊರ್ಗಿನ ತಗೊಂಬಂದಿರ್ತನಲ್ಲ, 200 ರೂಪಾಯಿ ಅದು ಹೊಟ್ಟೆ ತುಂಬಲ್ಲ ಅಂತ ಮಾಡಿ ಹಾಕಿ ಮಾಡ್ಬಿಡ್ತಾನ.
ಇಲ್ಲೇ ಐತ್ ನೋಡಿ ನಿಂದು.
ಮುದ್ದ ಶಡಂಗ್ ಕುಂತಿರ್ತೀನಿಲ್ಲ ಯಾ ಅಂತ ಉಪ್ಪಿಟ್ಟು ಅಂತ ಸುಮ್ಮನೆ ತಿಂದು ಖಾಲಿ ಮಾಡ್ತೀವಿ ಅದನ್ನು. ಹಂಗೆ ಮಾಡ್ತೈತೆ ಅದು ಉಪ್ಪಿಟ್ಟನ್ನ. ಅದಕ್ಕೆ ಹುಂಚಿ ಹುಳಿ ಇತ್ತಲ್ಲ ಹಾಕಿದೆ. ಏನು ಮಾಡತ್ತೀರವ? ಲೇ ಡಾಣಿ, ಇಲ್ಲ ಬಾ ಕೆಳಗ, ಇಲ್ಲೇ ತಿನ್ಬಾ ಅವ್ರ ಜೊತೆ. ನಮ್ಮ ಗುಂಡಿ ಎದ್ದಾಳ್ರಿ, ಇಲ್ಲೇ ಮಕ್ಕಳನ ಎದ್ದು ಮಕ್ಕಳ ಹೇಳ್ರಿ ಒಳ್ಳೆ. ಹಾಂ ಮುರಿ ಮೈ ಮುರಿ.
ಏನು ಒಂದು ತೆಕ್ಕೆ ತೆಕ್ಕೆ ಹಾಕ್ಬಿಟ್ಟೆ ಅಲ್ಲಿ.
ಆ ಕೃಷ್ಣಗ ಅದು
ನಮ್ಮವ್ವ ಕೇಳಲ್ಲ, ನಮ್ಮವನ ಕೈನ ಅಂತಾವು ಅವು ಹುಡ್ರು ಪ್ಲೇಟ್ ಆರ್ವಲ್ದದ ಹಂಗೆ ಸೊ ಒಮ್ಮೆಲೆ ಹಾಕಿ ಇಟ್ಬಿಡ್ತಾವ, ಒಂದು ಚೂರು ಚೂರು ಹಾಕಲ್ಲ.
ಸರಿಯಾ?
ನಾನು ಬೇಕು ಕಡಿಮೆ ಹಾಕ್ಬೇ ಅಂದೆ, ಹಾಂ ಅಂತ ಬಿಡೋ ಥಂಡಿ ಐತಿ ಅಂತ. ಆಕೆ ನಿದ್ದೆ ನೋಡ್ರಿ, ಬಾಯಿ ನೋಡ್ರಿ ಆಕಿದು ಶಡ ಮಾಡ್ಕೊಂಡು.
ನಾನು ಫೋನ್ ಮಾತಾಡಕತ್ತೇನೆ ಬಾ. ಕೊಡ್ತಾಳಮ್ಮ.
ಈಗ ನೋಡ್ರಿ ಎಲ್ಲ ಮುಗೀತು. 12 ಆಯ್ತಲ್ಲ, 12 ಐತಲ್ಲ ಮನು ಟೈಮ್?
ಟೈಮು ಹಾಂ 12 ಆಗೈತೆ.
ಹತ್ತತ್ರ 12 ಗಂಟೆ ಹಾಕಿ ಬಂದೈತ್ರಿ. ನಾವು ಇನ್ನೂ ತಯಾರಾಗಿಲ್ಲ, ಜಳಕ ಮಾಡಿ ಸೀರೆ ಅಂತ ಸುತ್ತ ತಕ್ಕೊಂಡಿವಿ, ನೀಟಾಗಿ ಉಟ್ಕೊಂಡಿಲ್ಲ, ಉಟ್ಕೋಬೇಕು. ನಮ್ಮ ಬಂಗಾರಿ ಅಳಾಕತ್ತಾಳ್ರಿ, ಅವ್ರ ಮಮ್ಮಿ ಇಲ್ಲಿ ಎದ್ದು ಬಂದಾಳ್ರಿ, ಹಂಗಾಗಿ ಈಕಿ ಅಲ್ಲಿ ಅಳಾಕತ್ತಿದ್ಲು. ಇಲ್ಲಿ ಬುತ್ತಿ ಕಟ್ಟಾಕತ್ತಾಳ್ರಿ ನಮ್ಮ ಹೊಲಕ್ಕೆ ಹೋಗಕ. ಎಲ್ಲ ಇವು ಬಿಟ್ರೆ ಬಿಟ್ರೆ ಅಂದ್ರೆ ಹಾಳಿಗೆ ಹೇಳಿಯವ, ಹಾಳಿ ಎಲ್ಲ ಬಿಟ್ಬಿಟ್ರೆ ಈಗ ಹೋಳ್ಗೆ ಪಾಳಿಗೆ ಹಾಳಿಗೆ ತುಂಬ್ತಿದ್ವಿ ಅಲ್ವೇ ಅವಾಗ.
ಹಾಂ ಹ್ಞೂ
ಎರಡು ಥರ ಹೋಗಿ ತುಂಬ್ಕೊಂಡು
ಎರಡು ಥರ ಕರ್ಚಿಕಾಯಿ ಮಾಡ್ತೀವಿ. ಈಗ ಮಾಡೋದು
ಎಲ್ಲ ಖರ್ಚಿಗೆ ಮಾಡ್ತಿದ್ವಿ.
ಏ ತನು ಬಾಯ್ಲಿ.
ಹಾಂ ಬಜ್ಜಿ ಇದು ಇದು ಕ್ಯಾಂಡಿ.
ಇದು ಚಟ್ನಿನ ಪಲ್ಯ
ತನು ಸರಿ.
ಕಡ್ಲೆ ಚಟ್ನಿ, ಕಡ್ಲೆ ಚಟ್ನಿ,
ಇಟ್ಟ ಪಾಪ.
ಇವು ಬಜ್ಜಿ, ಇವು ಚಪಾತಿ.
ಹಾಂ, ಇದು ಹೋಳ್ಗೆ ಇಷ್ಟ ಹಾಕಿ ಮಾಡ್ಲೇನು?
ಹ್ಞೂ ಒಂದು ತೈಲ ಉಟ್ಟ್ಯಾ
ಒಲ್ಲೆ ನಾನು.
ಬ್ಯಾಡ ಶೇಂಗಾ
ಕಡಲೆಬೇಳೆ
ಬ್ಯಾಡ.
ಹಾಕ ಕಡ್ಲೆಬೇಳೆ ಅಯ್ಯೋ ಅಲ್ಲ.
ಮಾಲ್ಯದ ಗಾಡಿಗೆ
ಇದು ಓದ್ತಲ್ಲ ನೋಡು.
ಇಲ್ವಲ್ಲ, ಇಲ್ಲಿ ಇಡಿ, ಹತ್ತರಿಂದ ಇಡಿ, ಇಷ್ಟು ಬುತ್ತಿ ಇಡಿ ಹತ್ರ. ಕಾಣ್ಲನ ಕಾಣ್ಲನ ಲೇ, ಈಗ ಗುರ್ತಿಡಿತೀರ ಎಲ್ಲ ಈಗ? ಒಂದ್ ಬಂಗಾರ ನೋಡಿ ತುಸು ಮಕ್ಕೊಂಡಿದ್ಲ.
ಕಟ್ಲೆ.
ಕಟ್ಟ. ಆ ಕಟ್ಟದೆಲ್ಲ ಹಿಡಿಯಪ್ಪ ಜಕ್ಕಿ, ಬತ್ತಿ ಕಟ್ಟದೆಲ್ಲ ಹಿಡಿ, ಗಂಟು ಹಾಕೋದೆಲ್ಲ. ಹೋದ್ಲ ನಂಗೆ ಬರ್ತಾ ತಡಿ.
ಬೇರೆ ಕೆಲಸ.
ಅಜ್ಜಿನೂ ಕಾಣ್ಬೇಕ ಮಮ್ಮಿ.
ನೀವು ಎಲ್ಲಿ ಗುಳಿ ಹಾಕಿದೆ?
ಬಂಗಾರಿ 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 ಬಂಗಾರಿ, ಯಾವ ಊರು ಬಂಗಾರಿ, ಯಾವ ಊರು ಬಂಗಾರಿ, ಮುದ್ದು ಬಂಗಾರಿ, ಇದು ಯಾವ ಊರು ಬಂಗಾರಿ?
ಸುಣ್ಣ ಇಟ್ಟಿಲ್ಲ.
ಕುಂಕುಮ ಇಟ್ಟೇನು?
ಇಲ್ಲ.
ಏನು ಇಟ್ಟಿವಿ?
ಯಾಕೆ ಇಲ್ಲೊಂದು ಪ್ಯಾಕೆಟ್ ಇಟ್ಟು ಅದನ್ನ ಇಟ್ಬಿಡೆ. ಅಲ್ಲಿ ನಿನ್ ಮುಂದೆ ಐತ, ಕೈ ಮುಂದೆ. ಅದನ್ನ ಇಟ್ಟು ಒಳ್ಳೆ ತರಕ್ ಬರ್ತದೆ.
ಏನು ಬಂದು?
ಕುಂಕುಮ ಅಲ್ಲ ಅನ್ನೋದು.
ಮತ್ತೆ ಈ ಅನ್ನದ್ದು
ತಾಟ್ ಇಲ್ಲ, ವಜ್ಜ ಇಲ್ಲ, ಸರಿ.
ಅದ ಒಂದು ಐದಾರು ತಾಟು ಇಟ್ಟಿನಿ.
ಆದ್ರೂ ತಿನ್ನಕ.
ಇಲ್ಲೆಲ್ಲ ನೋಡಿ, ಐದಾರು ತಾಟು ಅದ. ಅಲ್ಲಿ ಅಡಿ ಪಡಿ ಮಾಡಕ್ಕೆ ಉಣ್ಣಕ್ಕೆ.
ಅಲ್ಲಿ ಬಾಲು, ಅಲ್ಲಿ ಹಾಕಿ ದೊಡ್ಡಮ್ಮ ಪೂಜೆ ಹಿಡಿ ಹಾಕ್ತೇವಡ, ಅದನ್ನ ಕ್ಲೀನ್ ಟೆಗ್ ಟೆಗ್ ತಗೋ. ಇಲ್ಲಿ ಕಟ್ಟದ, ಅಜ್ಜಿ ಕಟ್ಟದ.
ಮೆಂಬರ್ ನೋಡಿ ಮಾಡ್ತೀನಿ.
ಅವ್ರ ಆಟ ತೋರಿಸ್ಲ ಅಲ್ಲಿ.
ಅದ್ರಾಗ ಇಟ್ಬಿಡ ಅದ್ರಾಗ.
ಬೇಡ.
ಅಲ್ಲಿ ಬೇರೆ ಮೇಡಮ್ ಹೋಗಕ.
ಅದ್ರಾಗ ಒಂದು ಹಾಯನ ಇಲ್ಲಿ ಹಾಯ್ ಇದ್ರಾಗ ಇಟ್ಬಿಡ. ಮತ್ತೆ ಪೂಜೆ ಅದ್ರಾಗ ಹಾಕು ಕುದ್ದು ಅಷ್ಟು.
ಮೈ 2 ನಿಮಿಷ.
ಆಗ ಮಹಾಲಕ್ಷ್ಮಿ ಅಂತ ಐತೆ ಅದ್ರದ್ದು. ಇದು ಕೊಡಬಾರದು, ಉಪ್ಪಿನಕಾಯಿ ಇನ್ನೊಂದು ಉಂತಾರ. ಸಣ್ಣ ಭರಣಿ ನಿನ್ನ ಮಗನ ಬುತ್ತಿ ಬಾಕ್ಸ್.
ಸಾಕ.
ತಡಿ, ಪೂಜೆ ಮುಗಿಸ್ಲಿ ಕಟ್ಟೋದು.
ಹಾಂ.
ಮಾಡಕತ್ತಿದ್ದೆ.
ಹಾಕಿದ್ದು ನಾನು ಏಲಕ್ಕಿ ಬಿಟ್ಟಿದ್ದೀನಿ ಅದ್ರಾಗ.
ಏ ಯಾಕ? ಇಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ.
ಮುಟ್ಲತ್ತಾನ ಕಣ್ಣು.
ಯೋ, ಏನು ಅಂದ್ರೆ?
ಬಿಡ ನಿನಗ.
ಮಮ್ಮಿ, ಪಾಪು
ಹ್ಞೂ.
ಮನ್ ಸಾಕ
ಹ್ಞೂ, ಒಂದು ಸುಣ್ಚಿ ತೊಂಬರ್ರಪ್ಪ.
ಮಮ್ಮಿ.
ಬಿಡು, ಸಾಕು. ಇದು ಇಡೋದು ಪೂಜೆದು, ಇದು ಪೂಜೆದು.
ಹಾಂ, ಪೂಜೆ ಸಾಮಾನು ಎಲ್ಲ ಹಾಕಿರ? ತೆರಿಗೆ ಹಾಕಿರ?
ಹಾಂ, ಚರ್ಗಿ ಹಾಕಿ, ಚರ್ಗಿ ಹಾಕಿದ್ದೇನಮ್ಮ?
ಹಾಕೈತ.
ಕಡ್ಡಿಪಟ್ಟಣ.
ಕಡ್ಡಿಪಣ್ಣ ಹಾಕಿಲ್ಲ.
ಹಾಂ.
ಹಾಂ, ತಂದಿಟ್ಟೇನು?
ಇಲ್ಲ.
ಇಲ್ಲಿ ಕಡ್ಡಿಪಣ್ಣ ಹೋಯಪ್ಪ, ಇಲ್ಲ ಇಲ್ಲ ಅನ್ಬೆ.
ಏನು ಬೇ ಇಲ್ಲದಕ್ಕೆ
ಆ ಬಾಗಲ್ ಪ್ರೀತಿ ಕಳ್ಸಿದ್ದಲ್ಲ.
ಸುಳ್ಳು ಚೀಟಿ ಕಳಿಸಿದ್ವಿ.
ಬಾ.
ಅದ್ರಾಗ ಮುದುಕಿಯರ ಅಂತ ಖಾಲಿ ಆದವು.
ಅದೇ ಕೊಡ್ತಾನ.
ಏ ಆಪಿ, ಅದನ್ನ ಅಪ್ಪಂಗೆ ಕೊಡ, ನೀಟ್ ಕೊಡ ಬುತ್ತಿ. ಇಟ್ಕೋ ಹಾಕು. ತಡಿಬೇ.
ಮಕ್ಕಳು.
ಒಂದು ಹಾಲು ಚೀಲ.
ಹಂಗ.
ಹ್ಞೂ, ಸಾಲ್ತೈತಿಲ್ಲ. ಪುಟ್ಟಿಯಲ್ಲಿ ಇಡ್ತೀಯಪ್ಪ ಅದು?
ಹಿಂದ.
ಹಿಂಗೆ ಇಡ್ತೇನೆ.
ಮೇಲೆ ದಕ್ಕಡೆ ಆಗತ್ತನ?
ಹ್ಞೂ ಹ್ಞೂ ಮೇಲೆ.
ಮೇಲೆ ಏನಾಗಲ್ಲ, ಚೆನ್ನಾಗಿ ಬರೀಲ್ಲ ಅದ್ರಾಗ.
ಮ್ಯಾಲೆ ಇಡ್ತೀನಿಲ್ಲಪ್ಪ ಅದನ್ನ. ದಾರಿ ಸರಿ ಇಲ್ಲ ತಗೋ. ಹೋಗು, ನೀನು ಕೊಡು ಹೋಗೋದು. ಎಲ್ಲರೂ ಸಾಲ್ತೈತಿಲ್ಲ ಅನ್ಪ ಅದು. ಇವ ನನ್ನ ಮಗಳು ಅಳಾಗತ್ತ, ಬಿಡು ಬಿಡು ನೀನು.
ಹೋಗ್ ನೀ ಒಳಗೆ ಹೋಗ, ಹೋಗು. ಆತ. ಹಾಂ, ಏ ಬಾ ಫ್ರೆಂಡ್, ಕರ್ಕೊಂಡು ಬರಕಿನ್ನ ಬರ್ತಾ.
ನೋಡವ ನಿಂತ್ಕೊಳಕ್ಕೆ.
ಏ ಬಂಗಾರಿ, ಬರ್ತೀ ಹೊಲಕ್ಕ? ಫ್ಲಾಶ್ ಹಚ್ಚೇನು? ಯಾಕೆ ಹಚ್ಚಿರಿ? ಬಾರ ಗುಂಡಿ, ಹೊಲಕ್ಕ ಬರ್ರಿ, ಹೊಲಕ್ಕ ನಡಿವೆ, ಹತ್ ನಡಿವೆ, ನಡಿ. ಇಷ್ಟು ಮೊಮ್ಮಕ್ಕಳು ಅಲ್ಲೇ ಅದಾರ ಈಗ ಬೇಕೆ. ನನ್ನ ಫೋನ್ ಎಲ್ಲಿಟ್ಟಿ? ನಾನು ಚಾರ್ಜ್ ಹಾಕೀನಿ, ಇಲ್ಲಿ ತೋತೀನಿ. ಈಗ ನಾವು ನಮ್ಮ ಹೊಲಕ್ಕ ಚರ್ಗ ಚಲಕ್ಕ ಹೊಂಟೀವಿ. ಯಾವ ಹೊಳವೆಲ್ಲ ಈ ಕಡೆ? ಬರ್ರಿ, ಚರ್ಗ ಚೆಲ್ಲಿ ಹೊಲದಾಗ ಪೂಜೆ ಮಾಡಿ ಊಟ ಮಾಡಿ ಬರೋಣ. ನಮ್ಮ ಕಡೆ ಭಾಳ ಏನು ಸ್ಪೆಷಲ್ ಹಬ್ಬ, ಸ್ಪೆಷಲ್ ಹಬ್ಬ ರೀ ಇದು ಚರ್ಗ ಚೆಲ್ಲೋದು. ಎಲ್ಲಾರು ಬಂದು ಪೂಜೆ ಮಾಡಾಕತ್ತಾರ, ನೋಡ್ತಿರ್ಬೋದು. ಹೊಲದಾಗ
ಎಲ್ಲ ಕಡೆ.
ಪೂಜೆ ಮಾಡಾಕತ್ತಾರ ಅಲ್ಲೆಲ್ಲ ಬಂದು. ಚಕ್ಡೆ ಹೋಗಿದ್ವಿ, ಎಲ್ಲ ಸ್ವಲ್ಪ ಅಪ್ಡೇಟ್ ಆಗ್ಯಾರಲ್ರಿ ಜನರು.
ಕಾರು ಗಾಡಿ ಎಲ್ಲ.
ಕಾರು, ಗಾಡಿ, ಆಟೋ, ಟ್ಯಾಕ್ಟ್ರಿ ಅದ್ರಾಗೆಲ್ಲ ಹೋಗ್ತಾರ. ಚಕ್ಡೆ ಹೋಗಿದ್ವಿ, ನಡ್ಕೊಂತನ ಹೋಗ್ತಿದ್ವಿ, ಇಲ್ಲ ಹೋಗೋಗದ ಗಾಡಿ ಕೈ ತರಿಸಿ ಹತ್ತಿಸ್ಕೊಂಡು ಹೋಗ್ತಿದ್ವಿ.
ನಡ್ಕೊಂತಾನೆ ಹೋಗ್ತೀವಿ.
ಅದೇ ಚಂದಲ್ಲ ಆಗಿನ ಹಬ್ಬನ ಅಲ್ಲ. ಈಗೆಲ್ಲ ಸವಲತ್ತು ಐತಂದ್ರ. ಕಡ್ಲಿ ಹೊಲ ರೀ ನಮ್ದ. ಆಟೋದ ಬಂದ್ವ್ಯಾ? ಬರ್ರಿ, ಅಲ್ಲಿಂದ ಹಿಡಿ ಬ್ಯಾಕ್. ಬರ್ರಿ, ಇಳೀರಿ.
ಕೊಡ್ತೀನಿ.
ಬಾ, ಜಂಪ್. ಇಲ್ಲ ಅಲ್ಲಡೆ ಅಣ್ಣಾರಿ ನಡಿ.
ಹುಷಾರು, ನಿಂತ್ಕೊಂಡಾಗದನ.
ಕೊಂಡು ನಡ್ಕೊ.
ಎಲ್ಲಿ ಬಿಟ್ಟು ಬಿಡ್ತಿದ್ದಾನೆ ಇದು? ಹಾಂ.
ಪೂಜೆ ಮಾಡ್ತಾರ, ಊಟ ಮಾಡಿ ಹೋಗಂತ ಬಾ.
ಇಲ್ಲಿ ಪೂಜೆ ಮಾಡೋದು, ಇಲ್ಲಿ ಇಲ್ಲಿ ಪೂಜೆ ಮುಂದಕ್ಕೆ ಹೋಗು. ಕರೆಕ್ಟ್ ಮಾಡಿ ವಿಡಿಯೋನ.
ಭಾಳ ಯಾಕ ನಾನು ಮಾತಾಡ ಕುಂತಿಲ್ಲ ನೀನ್ ಯಾಕ?
ಕಡೆಗೆ ಯಾವ ಒಂದು ತಿರುಗಿರಿ, ಈ ಒಂದು ತಿರುಗಿ ಬಡಿ ಬಲ್ಲಿ.
ಅವ್ರ ಯಾರ ತಲೆಗೆ
ಚೌಕಟ್ಟು ಬಂದ್ರೆ ಏನೋ ಬರಬರಿ ಇರ್ತದೆ.
ತಗೊಲ್ಲ ನೀವು ಕಾಯಿ ಇಡ್ತೀರ ಇಲ್ಲ?
ಗಾಡಿ ಯಾರು ಹೋದಾರ ನಮ್ದು ಬೈಕ್?
ಗೊತ್ತಿಲ್ಪ, ಕೈ ತೆಗಿ ಸ್ವಲ್ಪ.
ಮತ್ತು ಗಾಡಿ ಚಾವಿ ಎಲ್ಲಿ ಇಟ್ಟಿ ಅಂತ ಏನನ್ನ
ಚಲೋ.
ಇಲ್ಲಿ. ಒಂದು ಐತಿ. ಬಿಟ್ಟು ದಿವಸ ಮಳೆ ಹೊಡೆದು ಬಿಡ್ತೀವಿ, ಹುಟ್ಟುತ್ತಿಲ್ಲ ಅಂತ ಮಾಡಿದ್ದೆ ನಾನು. ಮನೆಗೆ ಹೋಗಿ ಕೈ ತಗೊಳಕ ಬಂದು ಬಿಡಕ.
ನನಗೆ ಗೊತ್ತಾ?
ಇವು ಅಲ್ಲ, ಇವು ಇದ್ರು. ಕಾದೇವ.
ಈಗ ನೋಡ್ರಿ, ನಾವು ಹೊಲದಾಗ ಪೂಜೆ ಎಲ್ಲ ಮುಗೀತು, ಊಟ ಮಾಡಾಕತ್ತೀವಿ. ಏನಾಯ್ತಂದ್ರೆ ಇಷ್ಟು ಜನ ಕಡಿಮೆ ಆಗ್ಬಿಟ್ಟಿವಿ ನಾವು, ಜಾಸ್ತಿ ಜನ ಹೋಗಿರಲಿಲ್ಲ. ಯಾಕಂದ್ರೆ ಅಕ್ಕ ಬರಂಗಿರಲಿಲ್ಲ, ಪಾಪ ಸಾಧ್ಯತೆ ಅಂತೇಳಿ ನಾವಷ್ಟೇ ಹೋದ್ವಿ. ಅಲ್ಲಿ ಹೆಂಗಂದ್ರೆ ಡಿವೈಡ್ ಆಗಿಬಿಟ್ರು, ಒಂದಿಷ್ಟು ಜನ ಅಲ್ಲಿ, ಒಂದಿಷ್ಟು ಜನ ಇಲ್ಲಿ ಅಂಥೇಳಿ. ಒಟ್ಟಿನಲ್ಲಿ ಚಂದ ಅಂತ ಆತ್ರಿ. 8 ವರ್ಷ, ಹಾಂ ಹೌದು, 8 ವರ್ಷದ ನಂತರ ನಾನು ಚರಗ ಚೆಲ್ಲೋ ಹಬ್ಬ ಮಾಡಿದ್ದು ಎಳ್ಳಮಾಸೆನ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ. ಸೂಪರಾಗಿತ್ತು. ಆದರೆ ಇನ್ನೂ ಜನ ಜಾಸ್ತಿ ಆದರೆ ಇನ್ನೂ ಚೆನ್ನಾಗಿರೋದು. ಮೊದಲೆಲ್ಲ ಫುಲ್ಲು ಗಾಡಿ ಪೂರ್ತಿ ಜನ ಹೋಗಿದ್ವಿ, ಒಂದೊಂದು ಟಾಟಾ ಏಸಿ ಫುಲ್ ಫುಲ್ ಜನ ಹೋಗಿದ್ವಿ, ಇಲ್ಲ ಟ್ಯಾಕ್ಟ್ರಿಗೆ ಹೋಗಿದ್ವಿ, ಇಲ್ಲ ಚಕ್ರಿಗೆ ಹೋಗಿದ್ವಿ. ಆದರೆ ಈ ಸರಿ ಎಷ್ಟೋ ಜನ ಇದ್ವಿ. ಅದು ಎಷ್ಟೋ ವರ್ಷಗಳ ನಂತರ ಮಾಡಿರೋದ್ರಿಂದ ಖುಷಿ ಆಯಿತು ನಮಗೂ, ನಿಮಗೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡಿರ್ತೀನಿ. ಮಾಮೂಲಿ ಅಲ್ಲೆಲ್ಲ ಭೂಮಿ ತಾಯಿಗೆ ಅದೆಲ್ಲ ಪೂಜೆ ಮಾಡಿ ನಾವೆಲ್ಲ ತೊಗೊಂಡೋಗಿರೋಂಥ ಸ್ಪೆಷಲ್ ಎಳ್ಳಮಾಸೆದು ಸ್ಪೆಷಲ್ ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ, ಹುಣಗದ ಹೋಳ್ಗೆ, ಚಪಾತಿ, ರೊಟ್ಟಿ, ಪಲ್ಯ, ಅನ್ನ, ಕಟ್ಟಿನ ಸಾರು, ಬಜ್ಜಿ ಏನೆಲ್ಲ ಮಾಡಿದ್ವಿ ಅಡುಗೆದು ಅದಿಷ್ಟು ತೊಗೊಂಡೋಗಿ ಎಲ್ರಿಗೂ ತೊಗೊಂಡು ಚೆಂದ ಊಟ ಎಲ್ಲ ಮಾಡಿ ಚೆಂದಾಗಿ ಎಂಜಾಯ್ ಮಾಡ್ಕೊಂಡು ಬಂದೀವಿ ನೋಡಿರಿ. ಈ ರೀತಿ ಇತ್ತು ನಮ್ಮ ಎಳ್ಳಮಾಸೆ ಸೆಲೆಬ್ರೇಷನ್.
ಏನು ಬಾ ಮತ್ತೆ.
ನೋಡ್ರಿ, ಎಲ್ಲರೂ ಊಟ ಮಾಡಾಕತ್ತೀವಿ. ಟೈಮ್ ಕರೆಕ್ಟ್ ಊಟ ಟೈಮ್ ಆತಲ್ವೇ?
ಹ್ಞೂ.
2:30 ಆತಲ್ಲ?
ಮುಳ.
2:30 ಆಯ್ತಲ್ಲ.
ಹ್ಞೂ.
ನೀನು ನಿಮ್ಮ ಸಂಸ್ಕೃತಿ ಇದ್ದೇ ಇರ್ತೈತೆ, ನಡಿತೈತಿ.
2:16. 2:16.
ಯಾಡಾಗೈತಿ ಮಮ್ಮಿ.
2:16.
ಹಾಂ,
ಇದು ಮೊಸರು ನೆನಪು ಮಾಡಕ್ಕೆ ಬರಲ್ಲ ಬಿ.
ದಿವಸ ಬಿಡಪ್ಪ.
ಮೊಸರು ತಂದಿದ್ದು ಇನ್ನೊಂದ್ಸಲ.
ಅಲ್ಲ ಅಪ್ಪಾಜಿ. ಹ್ಞೂ.
ಚಪ್ಪಲ್.
ಏ ವಲ್ಸ ಚಪ್ಪಲ್ ಬಿಡ.
ನಿಮ್ಮ ಅಪ್ಪ ಫೋನ್ ಹಚ್ಚಲೇ.
ಇಲ್ಲಿ ಚಪ್ಪಲ್ ಹಚ್ಚಿದ.
ಏಯ್, ನಿಮ್ಮ ಪಪ್ಪ ಫೋನ್ ಹಚ್ಚ ತರ್ತಾನ.
ಹ್ಞೂ, ಹಚ್ಚು, ನಿಮ್ಮ ಅಪ್ಪಗೆ ಹಚ್ಚು. ಅವ್ರ ಊಟಕ್ಕೆ ಮೊಸರು ತಂದಿಲ್ಲ ಅಪ್ಪಾಜಿ, ತೊಗೊಂಬ ನಮ್ಗೆ ಅಂತಂದು.
ಹಚ್ಕೊಂಡಿದ್ದ ಗಟ್ಟಾಗಿ.
ಹ್ಞೂ, ಇಟ್ಕೊಂಡಂತ.
ಗಟ್ಟಿ ಇಟ್ಕೊಂಡಿರ ನೀನು?
ಇಟ್ಕೊಳ್ಳ ನೀ.
ಹಾಕ ಅಷ್ಟು ಎತ್ರ.